ಫಸ್ಟ್ ನಾನು ಎಲ್ರಿಗೂ thanks ಹೇಳೋಕೆ ಶುರು ಮಾಡ್ತೀನಿ ನಾನು. Thanks for the press and madam, ತುಂಬ thank you. Samartha sir, ನಮ್ಮ ಡೈರೆಕ್ಟರ್, ನಮ್ಮ DOP sir, ಅರ್ಥ ಸರ್. ಆ್ಯಂಡ್ ಆ್ಯಕ್ಚುಲಿ ನನಗೆ ಸಿನಿಮಾ ಸ್ಟಾರ್ಟ್ ಆಗಿದ್ದು ಒಂದು ಲೈಟ್ ಹೌಸ್ ಮೀಡಿಯಾ ಅಂತ ನಮ್ಮ ಫ್ರೆಂಡ್ ಸ್ಟುಡಿಯೋ ಇಟ್ಟಿದ್ರು. ಅಲ್ಲಿ ನಾನು ಬೇರೆ ಒಂದು ಸ್ಮಾಲ್ ಪ್ರಾಜೆಕ್ಟ್ ಒಂದು ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಎಡಿಟಿಂಗ್ ಬಂದಿದ್ದರು. ಆ ಎಡಿಟಿಂಗ್ ಬಂದಿರುವಾಗ ನಮ್ಮ ಫ್ರೆಂಡ್ ಪ್ರಜ್ವಲ್ ಅಂತ ಅವರೇ ಈ ಸಿನಿಮಾಗೆ ಎಡಿಟಿಂಗ್ ಆ್ಯಂಡ್ ಎಲ್ಲ ಓವರಾಲ್ ಆ ವಿಡಿಯೋ ಸೈಡ್ ಏನೇನು ಕೆಲಸ ಇದೆ ಎಲ್ಲ ಅವರು ಒಬ್ಬರೇ ಮೇಯ್ನ್ ಹ್ಯಾಂಡಾಗಿ ಬಿಟ್ಟು ಮಾಡಿದರೆ. ನಾನು ಅವ್ರ ಹತ್ರ ಕೇಳಿದೆ, ಸರ್ ಡೈರೆಕ್ಟರ್ಗೆ ಹೇಳಬೇಡಿ, ಬಟ್ ಸುಮ್ಮನೆ ಲೈಟಾಗಿ ಒಂದು ಸ್ಮಾಲ್ ಇನ್ಪುಟ್ ಕೊಡಿ ಡೈರೆಕ್ಟರ್ ಹತ್ರ, ಇಲ್ಲಿ ಒಂದು ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಒಂದು ಚೂರು ಅವ್ರ ಹತ್ರ ಟ್ರೈ ಮಾಡಿ ನೋಡಿ ಅಂತ. ಆವಾಗ ನನಗೆ ಒಂದು ಸ್ಮಾಲ್ ಸ್ನಿಪ್ಪಟ್ ಕೊಟ್ಟರು ಸರ್. ಒಂದು 10 ಸೆಕೆಂಡ್ಸ್ ಇರ್ತದೆ ಸರ್, ಒಂದು 10 ಸೆಕೆಂಡ್ಸ್ ಸ್ನಿಪ್ಪಟ್ ಕೊಟ್ಟರು. ಅದು ನಾನು ವರ್ಕ್ ಮಾಡಿದೆ. ವರ್ಕ್ ಮಾಡಿದ ತಕ್ಷಣ ಡೈರೆಕ್ಟರ್ ಒಂದೊಂದು 2-3 ಡೇಸ್ ಟೈಮ್ ತೊಗೊಂಡು, ಸರ್ ಬನ್ನಿ ವರ್ಕ್ ಮಾಡೋಣ ಅಂತ ಹೇಳಿದ್ರು. ನಾನು ಫುಲ್ ಖುಷಿಯಾಗ್ಬಿಟ್ಟೆ. ಸರಿ ಓಕೆ, ಒಂದು 4 ಸಾಂಗ್ ಇರುತ್ತೆ, ಒಂದು ಫೈಟ್ ಇರುತ್ತೆ, ಮಜಾ ಮಾಡ್ಬಿಟ್ಟು ನಾವು ಬೇರೆ ಥರ ಮ್ಯೂಸಿಕ್ ಮಾಡ್ಬಿಡೋಣ ಅಂತ ಏನೋ ಫುಲ್ ಕಲ್ಪನೆಗಳು ಹೋಯ್ತು, ಮೇಲೆ ಹೋಯ್ತು. ಆಮೇಲೆ ಸಿನಿಮಾ ಒಂದ್ಸತಿ ನೋಡ್ತಾ ಇದ್ದೀನಿ, ಅಲ್ಲಿ ಫೈಟಾ, ಓಕೆ ಸರ್, ಸಾಂಗ್ಸ್ ಸರ್ ಎಲ್ಲೋ 4 ಸಾಂಗ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ ಸರ್, ಸಾಂಗ್ಸೇ ಕಾಣ್ತಾ ಇಲ್ಲಲ್ವ ಸರ್ ಅಂದರೆ, ಸರ್ ಒಂದು ಸ್ಮಾಲ್ ಬಿಟ್ ಸಾಂಗ್ ಇದೆ ಸರ್ ಅಂತ ಹೇಳಿದ್ರು. ಹೌದಾ, ಓಕೆ ಸರ್, ಎಲ್ಲಿಂದ ಶುರು ಮಾಡಲಿ ನಾನು ಅಂತ ನಾನು ಓಕೆ ಓಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ಆ ಒಂದು ಸಾಂಗ್ ತೆಗೆದಾಕ್ಬಿಟ್ರು, ಸರ್ ಲ್ಯಾಗ್ ಆಗುತ್ತೆ ಸಿನಿಮಾದಲ್ಲಿ ಅಂತ. ಸರಿ ನೆಕ್ಸ್ಟ್ ಸರಿ ಚಾಲೆಂಜ್, ಏನು ಚಾಲೆಂಜ್ ಅಂತ ಸಿನಿಮಾದಲ್ಲಿ ಚಾಲೆಂಜ್ ಏನಂದ್ರೆ ಮೇಡಮ್, ಸಾಂಗ್ ಇಲ್ಲ ನನಗೆ, ಬಟ್ ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಓಪನಿಂದ ಎಂಡ್ವರೆಗೂ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ನನಗೆ ವರ್ಕ್ ಇದೆ. ಸರಿ okay, this is a fresh for me. Music director ಅಂದಮೇಲೆ ಎಲ್ಲರೂ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆಲ್ಲ ಮಾಡೋದು ಮಾಮೂಲಿ, ಬಟ್ ಇದು ಒಂದು ಸಾಂಗ್ ಥರನೇ ಎಂಟೈರ್ ಸಿನಿಮಾ ಟ್ರೀಟ್ ಮಾಡಬೇಕಾಯ್ತು ನನಗೆ. Chapter by chapter, chapter by chapter. ನಿಮಗೆ ಒಂದು ಬಿಟ್ಟು ಒಂದು ಕಡೆ ಬಂತು ಅಂದ್ರೆ ಆ ಬಿಟ್ಟು ಬರೋದು ತಿರ್ಗಾ ಎಲ್ಲೋ ಒಂದು ಕಡೆ ಬರುತ್ತೆ. ಇದಕ್ಕೂ ಅದಕ್ಕೂ ಒಂದು ಕಾಂಬಿನೇಷನ್ ಇರುವಾಗ ಆ ಥರ ಸರಿ ವರ್ಕ್ ಮಾಡ್ತಾ ಇದ್ವಿ. ಪ್ರತಿಯೊಂದು ಸೀನು, ಪ್ರತಿಯೊಂದು ಶಾಟು, ಪ್ರತಿಯೊಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಡೈರೆಕ್ಟರ್ ಏನು ಹೇಳಿದಾರೋ, ಅವ್ರು ಯಾವ್ಯಾವ್ದ್ರಲ್ಲಿ ಸ್ಯಾಟಿಸ್ಫೈ ಆಗಿದಾರೋ ಅದು ಮಾತ್ರ ಮಾಡಿರೋದು. ನಮ್ಮ ಎಂಟೈರ್ ಟೀಮು ಒಂದೊಂದು ಸತಿನೂ ಬಂದು ಕೂತ್ಕೊಂಡು ನೋಡುವಾಗ ಎಲ್ಲರೂ ಒಂದು second okay I am satisfied ಅಂತ ಹಿಂಗೆ ಫೇಸ್ ನೋಡ್ತಾ ಇರ್ತೀನಿ, ಮ್ಯೂಸಿಕ್ ಮಾಡ್ತೀನಿ, ಹಿಂಗೆ ತಿರ್ಗಾ ನೋಡೋದು, ಓಕೆ ಎಲ್ಲರೂ ಹ್ಯಾಪಿ ಆಗಿದ್ದಾರೆ, ಓಕೆ ಮಾಡೋಣ ಅಂತ ಈ ಥರನೇ ಒಂದೊಂದು ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಮಾಡಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.